ಆಧ್ಯಾತ್ಮದ ಹೆಸರಲ್ಲಿ ದುರುಪಯೋಗ ಆಗುವಂಥ ಸನ್ನಿವೇಶ ಸಮಾಜದಲ್ಲಿ ನಡೀತಿದೆ. ಹಾಗಾಗಿ ಅದು ಸ್ವಾಮಿಗಳ ಹೆಸರಿನಲ್ಲಿಯೂ ಕೆಲವರು ಹಾಗೆ ನಡೆಯುವಂಥದ್ದುಂಟು. ಆದ ಕಾರಣ ಜನಗಳಿಗೆ ಯಾವುದೋ ಒಳ್ಳೆ ನಿರೀಕ್ಷೆ ಇಟ್ಟುಕೊಂಡು ಹೋದಲ್ಲಿ ಇಂಥ ಸಮಾಜಕ್ಕೆ ಬಾಹಿರವಾದಂತಹ ಕಾರ್ಯಗಳು ನಡೀತಿದ್ದಾಗ ಆಧ್ಯಾತ್ಮದ ಮೇಲೇ ನಂಬಿಕೆ ಹೋಗುವಂಥದ್ದು ಇರುತ್ತದೆ. ಅಂದರೆ ಅವರು ಕಂಡಂಥದ್ದು ಅವರ ಭಾವನೆಯನ್ನು ಬೆಳಗುವ ಬದಲು ಕೆಡಿಸುವಂತಹ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಇದು ಒಂದು ಕಾರಣ. ಎರಡನೆಯದ್ದು, ಇದು ಕಲಿಗಾಲ. ಹಿಂದಿನ ಯುಗದಲ್ಲಿಯೂ ಧರ್ಮ ಮತ್ತು ಅಧರ್ಮ ಎಂಬುದಿತ್ತು. ಎಲ್ಲ ಸಮಯದಲ್ಲಿ ಆ ಕಾಲದಲ್ಲಿ ರಾಕ್ಷಸರು ಅಲ್ಲಿ ಪಾತಾಳದಲ್ಲಿಯೂ ದೇವತೆಗಳು ದೇವಲೋಕದಲ್ಲಿ ಇದ್ದರೆ, ಈಗ ಹಾಗಲ್ಲ. ರಾಕ್ಷಸರು ದೇವತೆಗಳು ನಮ್ಮ ಹೃದಯದೊಳಗೆ ಇದ್ದಾರೆ. ಹಾಗಾಗಿ ಒಳಗಿಂದಲೇ ಪಾಪವನ್ನು ಪುಣ್ಯವನ್ನು ಪ್ರೇರಣೆ ಮಾಡುವಂತಹ ಚೈತನ್ಯ ಉಂಟು. ಅಂದ ಮೇಲೆ ನಾವು ಯಾವುದು ಸರಿ ಯಾವುದು ತಪ್ಪು ತಿಳಿಯುವ ಬುದ್ಧಿಯನ್ನು ಬಳಸಿಕೊಂಡು ನಾವು ಒಳ್ಳೆಯದನ್ನೇ ಮಾಡಿದರೆ ಸಾಕು. ಆದರೆ ದುರುಪಯೋಗ ಮಾಡೋ ಕಾರಣ ಜನಗಳಿರುವ ನಂಬಿಕೆಯನ್ನು, ಭಕ್ತಿಯನ್ನು, ಪ್ರೀತಿಯನ್ನು ದುರುಪಯೋಗ ಮಾಡಿ ಮೋಸ ಮಾಡುವ, ವಂಚನೆ ಮಾಡುವಂತಹ ಒಂದು ಕಾಲವೂ ಈ ಸನ್ನಿವೇಶ ಇದ್ದ ಕಾರಣ ಸರಿಯಾದ ಆಧ್ಯಾತ್ಮ ಕೇಂದ್ರ ಯಾವುದು, ಸರಿಯಾದ ಆಧ್ಯಾತ್ಮಿಕ ಮಾರ್ಗದರ್ಶಕರು ಯಾರು ಎಂಬುದನ್ನು ಸರಿಯಾಗಿ ತಿಳಿದು ಅವರ ಬಳಿಗೆ ಹೋಗಿ ಮಾರ್ಗದರ್ಶನ ಪಡ್ಕೊಳ್ಬೇಕು.